ಸರ್ಕಾರವನ್ನು ನಂಬಿ ಕುಳಿತುಕೊಳ್ಳದೆ ಎಲ್ಲ ಅಡೆತಡೆಗಳನ್ನು ಮೀರಿ ಜಿಲ್ಲೆಗೊಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಲೇಬೇಕೆನ್ನುವ ಒಕ್ಕೊರಲ ಧ್ವನಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಚಿಂತನ ಮಂಥನ ಸಭೆಯಲ್ಲಿ ಕೇಳಿಬಂತು. ಉತ್ತರ ಕನ್ನಡ ಜಿಲ್ಲೆಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ತರುವ ನಿಟ್ಟಿನಲ್ಲಿ ಅಗತ್ಯ ಕ್ರಮಗಳ ಬಗ್ಗೆ ಚರ್ಚಿಸಲು ಕುಮಟಾ ಪಟ್ಟಣದ ಬಗ್ಗೋಣ್ ಲಯನ್ಸ್ ಸಭಾಭವನದಲ್ಲಿ ಡಾಕ್ಟರ್ ಜಿಜಿ ಹೆಗಡೆ, ಕೆನರಾ ಹೆಲ್ತ್ ಕೇರ್ ಆಸ್ಪತ್ರೆ ಕುಮಟಾ ಅವರ ನೇತೃತ್ವದಲ್ಲಿ ಚಿಂತನ ಮಂಥನ ಸಭೆ ನಡೆಯಿತು. ರಸ್ತೆ ಅಪಘಾತ ಮತ್ತಿತರೆ ತುರ್ತು ಮತ್ತು ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲೆಯ ಜನ ಪಕ್ಕದ ಮಣಿಪಾಲ, ಉಡುಪಿ, ಮಂಗಳೂರು, ಶಿವಮೊಗ್ಗ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಪಣಜಿ ಮುಂತಾದ ಕಡೆಗಳಿಗೆ ಹೋಗುವ ಅನಿವಾರ್ಯತೆ ಇದೆ. ಇದರಿಂದಾಗಿ ಮಾರ್ಗ ಮಧ್ಯೆ ಎಷ್ಟೋ ಜೀವಗಳನ್ನು ಕಳೆದುಕೊಳ್ಳುವ ಸ್ಥಿತಿ ಜಿಲ್ಲೆಯಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಆಸ್ಪತ್ರೆ ಅತ್ಯವಶ್ಯವಾಗಿದೆ ಎಂದು ವಿಷಯ ಮಂಡಿಸಲಾಯಿತು. ಕುಮಟಾದಲ್ಲಿ ಸರ್ಕಾರದ ಹನ್ನೊಂದು ಎಕರೆ ಜಾಗ ಇದ್ದರೂ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಾನಾ ಕಾರಣಗಳಿಂದ ಆಗುತ್ತಿಲ್ಲ. ಇನ್ನು ಹೀಗೆ ಕುಳಿತರೆ ಸಮಸ್ಯೆ ಬಗೆಹರಿಯುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಸಮಾಜದ ಗಣ್ಯರು, ಮುಖಂಡರು, ಚಿಂತಕರು ಒಂದೆಡೆ ಸೇರಿ ಹೂಡಿಕೆದಾರರನ್ನು ಸಂಪರ್ಕಿಸಿ ಮತ್ತು ಸಿಎಸ್ಆರ್ ಫಂಡ್ ಅಥವಾ ಇನ್ನಿತರೆ ಸಹಾಯ ಪಡೆಯುವ ಮೂಲಕ ಸರ್ಕಾರದ ದಾರಿ ಕಾಯುತ್ತಾ ಕೂರದೆ ಪರ್ಯಾಯ ಪ್ರಯತ್ನ ಮಾಡಲು ಇದು ಸಕಾಲ ಎಂದು ಸಭೆಯಲ್ಲಿ ಚರ್ಚಿಸಲಾಯಿತು. ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ನಾವೆಲ್ಲ ಸೇರಿ ಡಾಕ್ಟರ್ ಜಿ ಜಿ ಹೆಗಡೆ ಅವರ ನೇತೃತ್ವದಲ್ಲಿ ಒಂದು ಅಡಿ ಮುಂದಿಟ್ಟಿರುವ ಈ ಕಾರ್ಯಕ್ಕೆ ಒಮ್ಮನಸ್ಸಿನಿಂದ ಸಹಕರಿಸೋಣ. ನಮ್ಮ ಸರ್ಕಾರ ಇದ್ದಿದ್ದರೆ ನಾನು ಇನ್ನೂ ಹೆಚ್ಚಿನ ಸಹಕಾರ ನೀಡುತ್ತಿದ್ದೆ. ಆದರೆ ನೀವೆಲ್ಲ ಸೇರಿ ಮಾಡುವ ಇಂತಹ ಒಳ್ಳೆಯ ಕೆಲಸಕ್ಕೆ ಸಂಪೂರ್ಣ ಸಹಕಾರ ನೀಡುತ್ತೇನೆ. ಆ ಮೂಲಕ ನನ್ನನ್ನು ಆಶೀರ್ವದಿಸಿ ಜನಸೇವೆಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇದು ಜನರ ಋಣ ತೀರಿಸಲು ಇದೊಂದು ಅವಕಾಶ ಎಂದರು. ನಾವು ಸರ್ಕಾರದಿಂದ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಆಗಲೇಬೇಕೆಂದು ಹೋರಾಟ ಆರಂಭಿಸಿದ್ದೇವೆ. ನಾವು ಸರ್ಕಾರದಿಂದ ಭಿಕ್ಷೆ ಕೇಳುತ್ತಿಲ್ಲ. ಅದು ಸರ್ಕಾರ ಮಾಡಬೇಕಾದ ಕರ್ತವ್ಯ. ನಾವು ಇದಕ್ಕಾಗಿ ಹೋರಾಟ ನಿಲ್ಲಿಸುವುದಿಲ್ಲ. ಖಾಸಗಿ ಸಹಭಾಗಿತ್ವದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ನಿಮ್ಮ ಈ ಪ್ರಯತ್ನಕ್ಕೆ ನಮ್ಮ ಎಲ್ಲ ಸಹಕಾರ ಸಹಾಯವಿದೆ ಎಂದು ಅನಂತಮೂರ್ತಿ ಹೆಗಡೆ, ಸಾಮಾಜಿಕ ಹೋರಾಟಗಾರ ಹೇಳಿದ್ದಾರೆ. ಸಂಯೋಜಕ ಡಾಕ್ಟರ್ ಜಿ ಜಿ ಹೆಗಡೆ ಮಾತನಾಡಿ, ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಕಳೆದರೂ ಜಿಲ್ಲೆಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿಲ್ಲ. ಕಳೆದ ಮೂವತ್ತು ವರ್ಷಗಳಿಂದ ನಾವು ಕೆಲ ವೈದ್ಯ ಸ್ನೇಹಿತರು ಸೇರಿ ಕೆನರಾ ಹೆಲ್ತ್ ಕೇರ್ ಆಸ್ಪತ್ರೆ ಮಾಡಿಕೊಂಡು ಸೇವೆ ನೀಡುತ್ತಿದ್ದೇವೆ. ಮನುಷ್ಯನ ಮೂಲ ಅಗತ್ಯವಾದ ಆರೋಗ್ಯ ಮತ್ತು ಶಿಕ್ಷಣದ ಬಗ್ಗೆ ನಮ್ಮ ಜಿಲ್ಲೆಯ ಜನ ಹೊರಜಿಲ್ಲೆಯ ಮಣಿಪಾಲ್, ಉಡುಪಿ, ಮಂಗಳೂರನ್ನು ಅವಲಂಬಿಸಬೇಕಾಗಿದೆ ಎಂದರು. ನಾವು ಎಲ್ಲ ಬೇರೆಯವರು ಮಾಡಬೇಕು ಎಂಬ ನಿಲುವಲ್ಲಿ ಇರದೆ ನಮ್ಮ ದಾರಿಯನ್ನು ನಾವೇ ಕಂಡುಕೊಳ್ಳಬೇಕು. ನಾನು ಮಂಗಳೂರಿನ ವೈದ್ಯಕೀಯ ಮುಖಂಡರಲ್ಲಿ ಚರ್ಚಿಸಿದ್ದು, ನೂರು ಬೆಡ್ಡಿನ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಲು ಎರಡು ನೂರ ಐವತ್ತು ಕೋಟಿ ಕನಿಷ್ಠ ಹಣ ಬೇಕು. ಐವತ್ತು ಜನ ನುರಿತ ವೈದ್ಯರು, ಎರಡು ನೂರು ಜನ ನರ್ಸ್ಗಳು ಬೇಕು. ಹತ್ತರಿಂದ ಹದಿನೈದು ಎಕರೆ ಜಾಗ ಬೇಕು. ಸರ್ಕಾರದಿಂದ ವಿದ್ಯುತ್, ನೀರನ್ನು ಕೊಡುವ ವ್ಯವಸ್ಥೆ ಆಗಬೇಕು ಎಂದು ಮಾಹಿತಿ ಹಂಚಿಕೊಂಡರು. ಜಿಲ್ಲೆಯ ಎಲ್ಲ ನಾಗರಿಕರ ಸಹಯೋಗದೊಂದಿಗೆ ನಾವೆಲ್ಲ ಸೇರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಲು ಕಂಕಣಬದ್ಧರಾಗೋಣ. ಎಲ್ಲವೂ ಸರ್ಕಾರವೇ ಮಾಡಬೇಕೆಂಬುದು ಅಸಾಧ್ಯ. ನಮ್ಮ ಕೆಲ ಸಮಸ್ಯೆಗಳಿಗೆ ನಾವೆಲ್ಲ ಸೇರಿ ಪರಿಹಾರ ಕಂಡುಕೊಳ್ಳಬೇಕಾಗಿದೆ. ನಾಳೆ ಯಾರೇ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ನೇತೃತ್ವ ವಹಿಸಿಕೊಂಡರೂ ನಾನು ಅಲ್ಲಿ ಗುಲಾಮನಾಗಿ ದುಡಿಯಲು ಸಿದ್ಧನಿದ್ದೇನೆ ಎಂದರು.
ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಜಿಲ್ಲೆಗೊಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಲೇಬೇಕಾಗಿದೆ. ಒಂದಲ್ಲ ಒಂದು ರೀತಿಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಹೋರಾಟ ಮಾಡಿದ್ದ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಬಗ್ಗೆ ಪಕ್ಷಾತೀತವಾಗಿ ನಾವೆಲ್ಲ ಸಹಕಾರಕ್ಕೆ ಮುಂದಾಗುತ್ತೇವೆ. ಮೊಟ್ಟ ಮೊದಲು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಯಾವ ರೀತಿ ಸಕ್ಸಸ್ ಆಗಬೇಕು ಎನ್ನುವ ಬಗ್ಗೆ ಎಲ್ಲರೂ ಸೇರಿ ಪ್ರಯತ್ನ ಮಾಡೋಣ. ಡಾಕ್ಟರ್ ಜಿ ಜಿ ಹೆಗಡೆಯವರು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯಿಂದ ಅತ್ಯಧಿಕ ರಸ್ತೆ ಅಪಘಾತ ಸಂಭವಿಸುತ್ತಿರುವ ಈ ವೇಳೆಯಲ್ಲಿ ಸರಿಯಾದ ವೇಳೆಗೆ ಈ ಚಿಂತನೆ ಮಾಡಿದ್ದಾರೆ. ನಾವೆಲ್ಲ ಸೇರಿ ಸಂಪೂರ್ಣ ಸಹಕಾರದೊಂದಿಗೆ ಈ ಒಂದು ಒಳ್ಳೆ ಕಾರ್ಯ ಮಾಡೋಣ ಎಂದರು. ಸಭೆಯಲ್ಲಿ ಜಿಲ್ಲಾ ರೈಲ್ವೆ ಹೋರಾಟ ಸಮಿತಿಯ ರಾಜೀವ್ ಗಾಂವ್ಕರ್ ಹಿರೇಗುತ್ತಿ, ಸೇಫ್ ಸ್ಟಾರ್ ಬ್ಯಾಂಕ್ ಅಧ್ಯಕ್ಷ ಜಿಜಿ ಶಂಕರ್, ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ನಾಗೇಶ್ ನಾಯ್ಕ್ ಕಾಗಾಲ್, ರೋಟರಿ ಕ್ಲಬ್ ಮಾಜಿ ಅಧ್ಯಕ್ಷ ಸುರೇಶ್ ಭಟ್, ಗೇರು ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ವಿನೋದ್ ಪ್ರಭು, ವಿನಾಯಕ್ ಭಟ್ ಸಂತೆಗೋಳಿ, ಜಿಎಸ್ ಗುರುಗಾ, ಕುಮಾರ್ ಕೌರಿ, ಕರವೇ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟಕಾರ್, ಧೀರು ಶಾನ್ಬಾಗ್, ಡಾಕ್ಟರ್ ಹರ್ಷ ಹೆಗಡೆ, ಜಿಟಿ ಪೈ, ರಾಮಚಂದ್ರ ಭಟ್, ಡಾಕ್ಟರ್ ಡಿಡಿ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ನೀವೆಲ್ಲರೂ ನಾವು ಮಾಡೋಣ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಮತ್ತು ಭಗವಂತನ ಮೇಲೆ, ಭಗವಂತನ ರಿಪೀಟೆಡ್ ಆಗುತ್ತೆ. ನಾನು ಆಧ್ಯಾತ್ಮಿಕ ಆರೋಗ್ಯದಲ್ಲಿ ಬಲವಾದ ನಂಬಿಕೆ ಇರೋ ಭಗವಂತನ ಆಶೀರ್ವಾದ ಇಲ್ಲದೆ ಯಾವುದೂ ಆಗೋದಿಲ್ಲ. ನನ್ನ ಜೀವನದಲ್ಲಿ ನಾನು ಮೂವತ್ತು ವರ್ಷ ನೋಡಿದ್ದೇನೆ, ಯಾವುದೂ ಆಗೋದಿಲ್ಲ ರೀ. ನಾನು ಹೇಳುವ ಅಹಂಕಾರದಿಂದ ಹೋದ್ರೆ ನಾನು ಫೇಲ್ ಆಗೋದಿಲ್ಲ. ಮತ್ತೆ ಇದಕ್ಕೆ ಯಾವ ರಾಜಕೀಯ ಲೇಪನೂ ಇಲ್ಲ, ವೈಯಕ್ತಿಕ ಪ್ರತಿಷ್ಠೆನೂ ಇಲ್ಲ. ನಾನೊಬ್ಬ ಸೇವಕನಾಗಿ, ಬಹುಶಃ ನನಗೆ ಅರವತ್ತೊಂದನೇ ವರ್ಷ, ನನಗೆ ಆರೋಗ್ಯ ಚೆನ್ನಾಗಿ ಕೊಟ್ಟರೆ ಇನ್ನೊಂದು ಹತ್ತು ವರ್ಷ ನಾನು ಮಾಡ್ಬೋದು ಈ ಕೆಲಸ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು, ನಿಮ್ಮ ಅಭಿಪ್ರಾಯ ಈ ಸಮಯ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.